Hi friends, welcome to Mr Channu Colour World. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೋಲ್ಡ್ನ waterproofing ಮಾಡೋದು ಹೇಗೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಮೋಲ್ಡನ್ನು ನೋಡಿ ಎಷ್ಟು ಒಂದು ಹಾಳಾಗಿದೆ ಅಂತೇಳಿ ಇಲ್ಲಿ ನೋಡ್ಬೋದು. ಮೋಲ್ಡ್ ಒಳಗಡೆ ಎಷ್ಟೆಷ್ಟು ದೊಡ್ಡ ದೊಡ್ಡ ಕ್ರ್ಯಾಕ್ಗಳು ಸಹ ಬಿಟ್ಟಿದೆ ನೋಡಿ. ಕ್ರ್ಯಾಕ್ ಎಷ್ಟು ದೊಡ್ಡದು ಕ್ರ್ಯಾಕ್ ಇದ್ದಾವೆ, ಸಿಕ್ಕಾಪಟ್ಟೆ ಕ್ರ್ಯಾಕ್ ಇದೆ. ಮೋಲ್ಡ್ ತುಂಬಾ ಹಾಳಾಗಿದೆ ಅಂತ ಹೇಳ್ಬೋದು. ಸೊ ನೋಡಿ, ಎಲ್ಲ ಕಡೆ ಪಾಚಿಗಟ್ಟಿದೆ. ಹಾಗಾಗಿ ಫ್ರೆಂಡ್ಸ್, ನಾನು ಮೊದಲು ಏನು ಹೇಳೋದಂದರೆ, ಇಷ್ಟೊಂದು ಹಾಳಾಗೋವರೆಗೂ ನೀವು ಮೋಲ್ಡನ್ನ ಬಿಡಬಾರ್ದು. ಆವಾಗವಾಗ ಕ್ಲೀನಿಂಗ್ ಮಾಡ್ಕೋಬೇಕು, ವಾಟರ್ ವಾಷಿಂಗ್ ಮಾಡ್ಕೊತಾ ಇರಬೇಕು. ಮತ್ತು ಇಷ್ಟು ಕ್ರ್ಯಾಕ್ ಒಂದು ಸ್ವಲ್ಪ ಬಂದ ತಕ್ಷಣವೇ ಪೇಂಟ್ರ್ ಕರ್ಕೊಂಬಂದು ಕ್ರ್ಯಾಕ್ ಫಿಲ್ಲಿಂಗ್ ಮಾಡಿಸಿ ನೀಟಾಗಿ ಪೇಂಟ್ ಮಾಡಿಸ್ಬೇಕಾಗ್ತದೆ. ಇಲ್ಲ ಅಂತಂದರೆ ಇದೇ ರೀತಿ ಲೀಕೇಜ್ ಪ್ರಾಬ್ಲಮ್ ಆಗುತ್ತೆ. ಸೊ ನೋಡಿ, ಈ ವಿಡಿಯೋದಲ್ಲಿ ಎಷ್ಟೆಷ್ಟು ದೊಡ್ಡ ಕ್ರ್ಯಾಕ್ ಇದೆ, ಮೋಲ್ಡೆಲ್ಲ ಎಷ್ಟು ಹಾಳಾಗಿದೆ ಅಂತೇಳಿ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ನೋಡಿ, ಫುಲ್ಲು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ನೋಡೋದ್ರಿಂದ ನಿಮಗೆ ಒಂದು ಜನರಲ್ ನಾಲೆಜ್ ಬರುತ್ತೆ. ಅಂದರೆ ಯಾವ ಪೇಂಟ್ ಹೊಡಿಸ್ಬೇಕು ಮತ್ತು ಹೇಗೆ ಮೇಂಟೆನೆನ್ಸ್ ಮಾಡಬೇಕು ಮೋಲ್ಡನ್ನು, ಈ ರೀತಿ ಎಲ್ಲದು ನಿಮಗೆ ಇದರಲ್ಲಿ ಉತ್ತರ ಸಿಗುತ್ತೆ. ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ, ಎಲ್ಲಿ ಸ್ಕಿಪ್ ಮಾಡ್ದ ಹಾಗೆ ನೋಡಿ, ಆಗಲೇ ಫುಲ್ ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮೋಲ್ಡ್ ಎಷ್ಟು ಹಾಳಾಗಿದೆ ಅಂತೇಳಿ. ಸೊ ನಾವು ಈಗ ಈ ಮೋಲ್ಡಿಗೆ ಮೊದಲು ಏನು ಮಾಡ್ತೀವಿ ಅಂತಂದರೆ, ಎಲ್ಲೆಲ್ಲಿ ಪಾಚಿಗಟ್ಟಿರುತ್ತೆ ಮತ್ತು ಎಲ್ಲಿ ಡಸ್ಟ್ ಇರುತ್ತೆ, ಎಂಟೈರ್ ಡಸ್ಟನ್ನ ರಿಮೂವ್ ಮಾಡಬೇಕು, ನೀಟಾಗಿ ವಾಶ್ ಮಾಡಬೇಕಾಗುತ್ತೆ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ನಿಮಗೆ ವಾಷಿಂಗ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಎಲ್ಲ ಪಾಚಿ ಎಲ್ಲ ಎಷ್ಟೊಂದು ಪಾಚಿಗಟ್ಟಿದೆ. ಸೊ ನೋಡಿ ಅಲ್ವಾ, ಈ ಪಾಚಿಗಟ್ಟಿರೋದು ಎಲ್ಲ ಸಹ ನಾವು ರಿಮೂವ್ ಮಾಡಬೇಕು. ಮತ್ತು ಧೂಳು ಇರಬಾರ್ದು ಫ್ರೆಂಡ್ಸ್, ಧೂಳು ಪಾಚಿ ಈ ರೀತಿ ಯಾವುದೇ ರೀತಿಯದು ಮೋಲ್ಡ್ ಮೇಲೆ ಇರಬಾರ್ದು. ಹಾಗಾಗಿ ಕ್ಲೀನಿಂಗ್ಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಲಾಗಿದೆ. ಸೊ ಮೊದಲು ನೀಟಾಗಿ ಯಾವುದೇ ರೀತಿಯ ಮೋಲ್ಡ್ ಮೇಲೆ ಧೂಳು ಗೀಳಿದ್ರೆ ನೀಟಾಗಿ ಒಂದು ಸಲ ಕಸ ಗುಡಿಸ್ಕೊಂಬಿಡಿ. ಸೊ ನೆಕ್ಸ್ಟು ಕಸ ಗುಡಿಸಾದ್ಮೇಲೆ ವಾಟ್ರಿಂದ ನೀಟಾಗಿ ವಾಶ್ ಮಾಡಬೇಕು. ಸೊ ಪಾಚಿಗಟ್ಟಿರೋದಾಗಿರ್ಬೋದು ಅಥವಾ ಡಸ್ಟ್ ಆಗಿರ್ಬೋದು, ಎಲ್ಲ ನೀಟಾಗಿ ವಾಶ್ ಮಾಡೋದ್ರಿಂದ ಹೋಗುತ್ತೆ. ತಂತಿ ಬ್ರಷ್ ಮುಖಾಂತರ ಆದರೂ ಯೂಸ್ ಮಾಡಿ ರಿಮೂವ್ ಮಾಡ್ಬೋದು ಪಾಚಿಗಟ್ಟಿರೋದನ್ನ, ಅಥವಾ ಏರ್ ಪ್ರೆಷರ್ ಮಿಷಿನ್ನಿಂದ ಸಹ ನೀವು ಇದನ್ನ ರಿಮೂವ್ ಮಾಡ್ಬೋದು. ಸೊ ಮೊದಲು ಇದನ್ನೆಲ್ಲ ನೀಟಾಗಿ ರಿಮೂವ್ ಮಾಡಬೇಕು. ನಾನು ಕೆಲವು ಕಡೆ ನೋಡಿರ್ತೀನಿ, ಮೋಲ್ಡು ಎಷ್ಟೇ ಪಾಚಿಗಟ್ಟಿದ್ರೂ ಅದು ಹಂಗೆ ಬಿಟ್ಟಿರ್ತಾರೆ. ಸೊ ನೋಡ್ತಾನೆ ಇರ್ತಾರೆ. ಅವರು ಯಾವಾಗ ಮಾಡಿಸೋದು ಅಂತಂದರೆ, ಒಳಗಡೆ ಮನೆ ಒಳಗಡೆ ಸೀಲಿಂಗಲ್ಲಿ ಲೀಕೇಜ್ ಬರುತ್ತೆ ನೋಡಿ. ಸೊ ಆವಾಗ ಅವ್ರಿಗೆ ಐಡಿಯಾ ಬರುತ್ತೆ, ಶೇ ಮೋಲ್ಡು ಲೀಕೇಜ್ ಆಗ್ತಾಯಿದೆ, ಪೇಂಟ್ ಮಾಡಿಸ್ಬೇಕು ಅಂತ. ಅಲ್ಲಿವರೆಗೂ ಅವ್ರು ಪೇಂಟಿಂಗೇ ಮಾಡ್ಸೋಕ್ಕೆ ಹೋಗಲ್ಲ. ಸೊ ಹಾಗಾಗಿ ಹಾಗೆ ಬಿಡೋದ್ರಿಂದ ಏನಾಗುತ್ತೆ, ಮೋಲ್ಡ್ ಸಹ ತುಂಬಾ ಹಾಳಾಗುವ ಚಾನ್ಸಸ್ ಇರುತ್ತೆ ಮತ್ತು ಖರ್ಚು ಸಹ ಜಾಸ್ತಿ ಆಗುತ್ತೆ. ಚೆನ್ನಾಗಿದ್ದಾಗ ಮಾಡಿಸಿದ್ರೆ ನಿಮಗೆ ಖರ್ಚು ಕಡಿಮೆ ಮತ್ತು ಮೋಲ್ಡು ಚೆನ್ನಾಗಿರುತ್ತೆ, ಜಾಸ್ತಿ ಹಾಳಾಗೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೀಟಾಗಿ ಎಲ್ಲ ಕ್ಲೀನಿಂಗ್ ಎಲ್ಲ ಆದಮೇಲೆ ಸೊ ಅದು ನೀರು ಡ್ರೈ ಆಗೋಕ್ಕೆ ಟೈಮ್ ಕೊಟ್ಟು ಡ್ರೈ ಫುಲ್ಲು ನೀರೇನು ಇರಲಾರ್ದಂಗೆ ಡ್ರೈ ಮಾಡಿಸಿ. ಸೊ ಡ್ರೈ ಆದಮೇಲೆ ನೀವು ಮೋಲ್ಡು ಎಲ್ಲೆಲ್ಲಿ ಕ್ರ್ಯಾಕ್ಗಳಿದ್ದಾವೆ ಎಂಟೈರ್ ಒಂದು ಚೂರು ಬಿಡಬಾರ್ದು ಫ್ರೆಂಡ್ಸ್. ಎಲ್ಲ ಕ್ರ್ಯಾಕ್ಗಳಿಗೂ ಕ್ರ್ಯಾಕ್ ಫಿಲ್ಲಿಂಗ್ನ ಅಪ್ಲೈ ಮಾಡಬೇಕು. ಸೊ ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ, ಎಷ್ಟು ಕ್ರ್ಯಾಕ್ ಮಾಡಿದ್ದೀನಿ ಅಂದರೆ ಫುಲ್ ಮೋಲ್ಡೇ ಒಂಥರ ಡಿಸೈನ್ ಡಿಸೈನ್ ಕಾಣುತ್ತೆ. ಅಂದರೆ ಅಷ್ಟು ಕ್ರ್ಯಾಕ್ ಬಿಟ್ಟಿದೆ ಆ ಮೋಲ್ಡಲ್ಲಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈ ಮೋಲ್ಡು ನೀವು ಮೊದಲು ಇದ್ದಿದ್ದಕ್ಕೂ ಮತ್ತು ನಾನು ವಾಷಿಂಗ್ ಆದಮೇಲೆ ಇದ್ದಿದ್ದಕ್ಕೂ ಹೇಗಿದೆ ಅಂಥೇಳಿ ಒಂದು ಸಲ ನೋಡಿ ಅಬ್ಸರ್ವ್ ಮಾಡಿ. ಅಷ್ಟೊಂದು ಪಾಚಿ ಇತ್ತು, ಎಲ್ಲ ರಿಮೂವ್ ಮಾಡಿ ನೀಟಾಗಿ ತೆಗೆದ್ಬಿಟ್ಟು ಅನಂತರ ಡ್ರೈ ಆದಮೇಲೆ ಮೋಲ್ಡು ಈ ರೀತಿ ಕಾಣಿಸುತ್ತೆ ಅಂತ ಫ್ರೆಂಡ್ಸ್. ನೋಡಿ, ಹೀಗೆ ಕಾಣುತ್ತೆ. ಸೊ ಈ ರೀತಿ ಡ್ರೈ ಆದಮೇಲೆ ನೀವು ಕ್ರ್ಯಾಕ್ ಫಿಲ್ಲಿಂಗ್ನ ಅಪ್ಲೈ ಮಾಡಬೇಕು. ಸೊ ಈ ಕ್ರ್ಯಾಕ್ ಫಿಲ್ಲಿಂಗ್ನ ನೀಟಾಗಿ ಆ ಹೋಲ್ಸ್ ಏನಿರುತ್ತೆ, ಕ್ರ್ಯಾಕ್ ಏನಿರುತ್ತೆ ಅದನ್ನ ಫಿಲಪ್ ಮಾಡಬೇಕು. ಫುಲ್ಲು ಲೆವೆಲ್ ಆಗೋವರೆಗೂ ನೀಟಾಗಿ ಫಿಲಪ್ ಮಾಡಿ. ಫಿಲಪ್ ಮಾಡಾಗ ಲೆವೆಲ್ಲಾಗಿ ನೀಟಾಗಿ ಕ್ರ್ಯಾಕ್ ಫಿಲ್ಲಿಂಗ್ನ ಫಿಲಪ್ ಮಾಡಿ. ಸೊ ಕ್ರ್ಯಾಕ್ ಫಿಲ್ಲಿಂಗ್ ಫಿಲಪ್ ಮಾಡಾದಮೇಲೆ ಡ್ರೈ ಆಗಬೇಕು. ಸೊ ಕ್ರ್ಯಾಕ್ ಫಿಲ್ಲಿಂಗ್ ಕ್ರ್ಯಾಕ್ ಏನು ಫಿಲಪ್ ಮಾಡಿರ್ತೀರಲ್ಲ ಅದೆಲ್ಲ ಕಂಪ್ಲೀಟ್ ಡ್ರೈ ಆದಮೇಲೆ ನೀವು ನೆಕ್ಸ್ಟು ಡ್ಯಾಂಪ್ ಪ್ರೂಫ್ನ ಹೊಡಿಬೇಕಾಗುತ್ತೆ ಫ್ರೆಂಡ್ಸ್. ಸೊ ಡ್ಯಾಂಪ್ ಪ್ರೂಫ್ನ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಒಂದು 20 ಲೀಟ್ರು damp proof ಇದೆ ಅಂದರೆ ಅದಕ್ಕೊಂದು 4 ಲೀಟ್ರಷ್ಟು ನೀರು ಹಾಕ್ಕೊಳ್ಳಿ. ಸೊ ನೀರು ಹಾಕ್ಕೊಂಡು ಫಸ್ಟ್ ಕೋಟು ನೀಟಾಗಿ ಅಪ್ಲೈ ಮಾಡ್ಕೊಂಬನ್ನಿ. ಸೊ ಅದೇ ರೀತಿ ಸೆಕೆಂಡ್ ಕೋಟು ಮಾಡಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡಿ. ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಮೊದಲು ಹೇಗಿತ್ತು ಮೋಲ್ಡು, ಸೊ ನಾವು ವರ್ಕ್ ಮಾಡಿದ್ಮೇಲೆ ಹೇಗೆ ಕಾಣ್ತಾಯಿದೆ ಅಂತೇಳಿ ಎಲ್ಲ ತೋರಿಸಿದ್ದೀನಿ. ಒಂದು ಸಲ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಫಸ್ಟ್ ಕೋಟ್ damp proof ಆದಮೇಲೆ ನೀವು next second coat damp proof ಮಾಡೋಕ್ಕಿಂತ ಮುಂಚೆ ನೀವು 3 to 4 hours dry ಆಗಕ್ಕೆ ಬಿಡಬೇಕಾಗುತ್ತೆ. ಸೊ ಕಂಪ್ಲೀಟ್ ಡ್ರೈ ಆದಮೇಲೆ 3 to 4 hours ಆದಮೇಲೆ ನೀವು ಸೆಕೆಂಡ್ ಕೋಟ್ನ ಅಪ್ಲೈ ಮಾಡಬೇಕು. ಸೊ ಈಗ ಹೇಗೆ ಹೊಡೆದಿರಲ್ವ, ಸೊ ಅದರ ಆಪೋಸಿಟ್ಟಾಗಿ ಸೆಕೆಂಡ್ ಕೋಟ್ನ ಹೊಡ್ಕೊಂಬನ್ನಿ. ಸೊ ಅದು ನೀಟಾಗಿ ಡ್ರೈ ಆಗಬೇಕು. ಸೊ ಸೆಕೆಂಡ್ ಕೋಟ್ ಆದಮೇಲೆ ನೀವು 24 ಅವರ್ಸ್ ಯಾರೂ ಓಡಾಡಬಾರ್ದು. ಸೊ 24 ಅವರ್ಸ್ ಮೋಲ್ಡ್ ಮೇಲೆ ಯಾರೂ ಓಡಾಡ್ದಾಗೆ ನೋಡ್ಕೋಬೇಕಾಗುತ್ತೆ. ಸೊ ಈ ರೀತಿ waterproofing ಪೇಂಟಿಂಗ್ ಏನಾದ್ರು ನೀವು ಮಾಡಿಸ್ಬೇಕಂತಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ನಂಬರ್ ಇರುತ್ತೆ, ಅಥವಾ ಈ ವಿಡಿಯೋದಲ್ಲಿ ಕಾಣ್ತಾ ಇರುತ್ತಲ್ವ, ಸೊ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವ ನಂಬರ್ಗೆ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಇದೆ ಹಾಗೂ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ ಫ್ರೆಂಡ್ಸ್.